ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ನಿನ್ನೆಯ ರೋಚಕ ಪಂದ್ಯದ ಬಳಿಕ ಇವತ್ತು ಮತ್ತೊಂದು ರೋಚಕ ಪಂದ್ಯ ಸಿಗೋ ಚಾನ್ಸಸ್ ಕಾಣ್ತಾ ಇದೆ. ಯಾಕಂದರೆ ಇವತ್ತು ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ಸನ್ರೈಸರ್ಸ್ ಹೈದರಾಬಾದ್ ನಡುವೆ ಪಂದ್ಯ ಇದೆ. ಅದು ಕೂಡ ಹೈದರಾಬಾದ್ನಲ್ಲಿ. ಹೈದರಾಬಾದ್ನಲ್ಲಿ ಹೋದ ಮ್ಯಾಚ್ ಹೈದರಾಬಾದ್ ಎಷ್ಟು ರನ್ ಹೊಡೆದಿದ್ರು ಅಂತ ನಿಮಗೆ ಜ್ಞಾಪಕ ಇದೆಯಲ್ಲ, ಅದೇ ಥರ ಇವತ್ತು ಬ್ಯಾಟಿಂಗ್ ವಿಕೆಟ್ ಇದ್ದರೆ ಎರಡು ಟೀಮು ಕೂಡ ಸಖತ್ತಾಗಿಯೇ ಕಾಂಪೀಟ್ ಮಾಡ್ತಾರೆ. ಇದು ಹೈದರಾಬಾದಲ್ಲಿ ನಡೀತಾ ಇರೋದ್ರಿಂದ ಬ್ಯಾಟಿಂಗ್ ವಿಕೆಟೇ ಇರ್ಬೋದು ಅಂತ ಅನಿಸುತ್ತೆ. ನೋಡೋಣ ಏನಾಗುತ್ತೆ ಅಂತ. ಈ ಮ್ಯಾಚ್ನ ಸಣ್ಣದಾಗಿ ಪ್ರಿವ್ಯೂ ಮಾಡೋಣ ಬನ್ನಿ. ಇಂದು ಹೈದರಾಬಾದ್ನಲ್ಲಿ ಚೆನ್ನೈ ಮತ್ತು ಹೈದರಾಬಾದ್ ನಡುವಿನ ಪಂದ್ಯ ಇದೆ. ಈ ಎರಡು ತಂಡಗಳು ಈಗಾಗಲೇ ಈ ಸೀಸನನ್ನು ಸಖತ್ತಾಗಿಯೇ ಆರಂಭ ಮಾಡಿದ್ದಾರೆ. ಹೈದರಾಬಾದ್ ಹೌದು ಎರಡು ಮ್ಯಾಚ್ ಸೋತಿದೆ, ಆದ್ರೂ ಕೂಡ ಒಂದೊಳ್ಳೆ ಸ್ಟಾರ್ಟೇ ಸಿಕ್ಕಿದೆ ಅವರಿಗೆ. ಎಲ್ಲ ಕ್ಲೋಸೇ ಹೋಗಿದ್ದಾರೆ ಸೋತಿದ್ದು ಕೂಡ. ಹಾಗಾಗಿ ಇವತ್ತು ಒಳ್ಳೆ ಫೈಟ್ ಸಿಗೋ ಎಲ್ಲ ಸ ಲಕ್ಷಣಗಳು ಕಾಣ್ತಾ ಇದೆ. ಇನ್ನು ಚೆನ್ನೈ ವಿಷಯಕ್ಕೆ ಬಂದರೆ ಎರಡಕ್ಕೆ ಎರಡು ಜಯ ಜಯಶಾಲಿಯಾಗಿ ಆಮೇಲೆ ಹೋದ ಮ್ಯಾಚ್ ಒಂದು ಸೋಲನ್ನು ಅನುಭವಿಸಿದ್ದಾರೆ ಚೆನ್ನೈ ಸೂಪರ್ ಕಿಂಗ್ಸ್. ಹಾಗಾಗಿ ಅವರು ಕೂಡ ಇವತ್ತು ಕಮ್ಬ್ಯಾಕ್ ಮಾಡೋ ಎಲ್ಲ ನಿರೀಕ್ಷೆಯಲ್ಲಿ ಇರುತ್ತಾರೆ. ಇನ್ನು ಸನ್ರೈಸರ್ಸ್ ಕೂಡ ಹೋದ ಮ್ಯಾಚ್ ಸೋತಿರೋದ್ರಿಂದ ಮತ್ತೆ ಗೆಲುವಿನ ಟ್ರ್ಯಾಕ್ಗೆ ಬರಲು ಎರಡು ತಂಡಗಳು ಹರಸಾಹಸ ಪಡುತ್ತೆ ಈ ಮ್ಯಾಚ್ನಲ್ಲಿ ಖಂಡಿತವಾಗ್ಲೂ. ಚೆನ್ನೈ ಪರ ಎಲ್ಲ ಡಿಪಾರ್ಟ್ಮೆಂಟ್ ಸಖತ್ತಾಗಿದೆ, ವರ್ಕ್ ಆಗ್ತಾ ಇದೆ. ಬ್ಯಾಟಿಂಗ್, ಬೌಲಿಂಗ್ ಆಲ್ರೌಂಡರ್ ಇದ್ದಾರೆ ಅವ್ರದಲ್ಲಿ ಜಾಸ್ತಿ. ಹಾಗೆಯೇ ಸನ್ರೈಸರ್ಸಲ್ಲೂ ಕೂಡ ಸಖತ್ ಘಟಾನುಘಟಿ ಆಟಗಾರರಿದ್ದಾರೆ. ಒಂದೊಳ್ಳೆ ಕಂಟೆಸ್ಟ್ ಸಿಗುತ್ತೆ ಇವತ್ತು ಬ್ಯಾಟ್ ಮತ್ತು ಬಾಲ್ನ ನಡುವೆ. ಇನ್ನು ಹೆಡ್ ಟು ಹೆಡ್ನ ವಿಷಯಕ್ಕೆ ಬಂದರೆ straight away C S K ಕಡೆ ಮ್ಯಾಚ್ ವಾಲತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಚೆನ್ನೈ ಮತ್ತು ಹೈದರಾಬಾದ್ ಹತ್ತೊಂಬತ್ತು ಬಾರಿ ಮುಖಾಮುಖಿಯಾಗಿದ್ದು, ಚೆನ್ನೈ ಸೂಪರ್ ಕಿಂಗ್ಸ್ ಭರ್ಜರಿ ಹದಿನಾಲ್ಕು ಬಾರಿ ಮುಖಾಮುಖಿಯಾಗಿದೆ. ಒನ್ ಸೈಡೆಡ್ ಆಗಿದೆ ಸುಮಾರು ಚೆನ್ನೈ ಮತ್ತು ಹೈದರಾಬಾದ್ ಎಲ್ಲ ಪಂದ್ಯಗಳು. ಹೈದರಾಬಾದ್ ಕೇವಲ ಐದು ಬಾರಿ ಗೆದ್ದಿದ್ದು, ಚೆನ್ನೈ ವಿರುದ್ಧ ಅಷ್ಟೊಂದೇನು ಇವರ ರೆಕಾರ್ಡ್ಸ್ ಕರೆಕ್ಟಾಗಿ ಇಲ್ಲ. ಹಾಗಾಗಿ ಇವತ್ತು ಏಯ್ಟಿ ಪರ್ಸೆಂಟ್ ಚೆನ್ನೈ ಕಡೆ ಇದೆ ಹೆಡ್ ಟು ಹೆಡ್ನ ನೋಡೋದಾದರೆ. ನೋಡೋಣ ಏನಾಗುತ್ತೆ ಅಂತ. ಪಾಯಿಂಟ್ಸ್ ಟೇಬಲ್ನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಮೂರನೇ ಸ್ಥಾನದಲ್ಲಿದ್ದರೆ ಸನ್ರೈಸರ್ಸ್ ಹೈದರಾಬಾದ್ ಏಳನೇ ಸ್ಥಾನದಲ್ಲಿದ್ದಾರೆ. ಇವತ್ತು ಯಾರು ಗೆಲ್ತಾರೆ ಅಂತ ನೋಡಬೇಕು. ಚೆನ್ನೈ ಗೆದ್ದರೆ ಸೆಕೆಂಡ್ ಹೋಗ್ಬೋದು, ಅದೇ ರೀತಿ ಸನ್ರೈಸರ್ಸ್ ಗೆದ್ದರೆ ಫಿಫ್ತ್ ಪೊಸಿಷನ್ಗೆ ಬರ್ಬೋದು. ನೋಡೋಣ ಏನಾಗುತ್ತೆ ಅಂತ. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.